ಏನಂದರೆ, ನಂಬರ್ ಒನ್, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ನಂಬರ್ ಟು, ನಾನು ಚುನಾವಣೆ ಮುಖಾಂತರ, ಅಂದರೆ ಶಾಸಕರ ಚುನಾವಣೆ ಮುಖಾಂತರ ನಾನು ಗೆದ್ದು ಬಂದಿದ್ದೀನಿ ಅಂತ. ನಂಬರ್ ತ್ರೀ, ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅಂತ.
ಯಾಕೆಂದರೆ ಅದೊಂಥರ ಪರೋಕ್ಷ ಎಚ್ಚರಿಕೆ ಅವ್ರು ಕೊಟ್ಟಿರೋದು.
ಹ್ಞೂ
ನೀವು ನಾನು ಟಚ್ ಮಾಡಿದ್ರೆ ಹುಷಾರು ಅನ್ನೋ ಒಂದು ರೀ ಎಚ್ಚರಿಕೆಯನ್ನು ಪರೋಕ್ಷವಾಗಿ, ಡೈರೆಕ್ಟ್ ಅಲ್ಲದೆ ಇದ್ದರೂ ಪರೋಕ್ಷವಾಗಿ ರವಾನ ರವಾನಿಸಿದ್ದಾರೆ. ಇದ್ರ ಬಗ್ಗೆ ಯಾರೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಒಂದು ಸ್ಪಷ್ಟತೆ ಕೊಡಬೇಕಲ್ಲ, ಒಂದು ಚಿತ್ರಣ ಕೊಡಬೇಕಲ್ಲ, ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ, ಅದನ್ನು ಯಾರು ಹೇಳಬೇಕು?
ಹೈಕಮಾಂಡ್
ಹೈಕಮಾಂಡ್ ಹೇಳಬೇಕು. ಹೈಕಮಾಂಡ್ ಹೇಳೇ ಇಲ್ವಲ್ಲ.
ಮರುದಿನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಒಂದು ಪತ್ರಿಕೆಗೆ ಕರೆ ಮಾಡಿ ಹೇಳಿದ್ದಾರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ. ಆ ಪತ್ರಿಕೆ ಆ ಸುದ್ದಿಯನ್ನು ಪ್ರಕಟಿಸುತ್ತೆ. ಅಲ್ಲಿಂದ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಎನ್ನುವಂಥ ಸುದ್ದಿಗಳು ಉಟ್ಕೊಳ್ಳಿಕ್ಕೆ ಶುರುವಾಗ್ತವೆ. ಮೂಲ ಅವರೇ. ಹೈಕಮಾಂಡ್ ಎಲ್ಲವನ್ನ ಗಮನಿಸಿರುತ್ತೆ, ನಾನು ಮಾಡಿದ ಕೆಲಸಕ್ಕೆ ಕೂಲಿ ಕೊಡುತ್ತೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಈ ಥರದ್ದೆಲ್ಲ ಮಾತುಗಳನ್ನು ಆಡ್ತಾರಲ್ಲ ರಾಜಕಾರಣದಲ್ಲಿ. ಇದಕ್ಕೆ ಏನೋ ಈ ಮಾತುಗಳಿಂದ ಲಾಭ ಆಗುತ್ತಾ?
ಮನಮೋಹನ್ ಸಿಂಗ್ ಸತ್ತ ಮೇಲೆ ಮನಮೋಹನ್ ಸಿಂಗ್ ಬೆಲೆ ಗೊತ್ತಾಗ್ತಾ ಇದೆ ನನಗೆ. ಮನಮೋಹನ್ ಸಿಂಗ್ ಯಾಕೆ ಜನ ಇಷ್ಟಪಟ್ಟರು ಅಂದರೆ ಅವರು ಅತ್ಯಂತ ಹಂಬಲ್ ಆಗಿದ್ರು. ಹಾಗಾಗಿ ಸದ್ಯಕ್ಕೆ Siddaramaiah ಸೇಫ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ ಒಂದು ಗಾದೆ ಮಾತಿದೆಯಲ್ಲ, ಆ ಗಾದೆ ಮಾತಂತ ಸದ್ಯಕ್ಕೆ Siddaramaiah ಪಾರಾಗಿದ್ದಾರೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ Siddaramaiah ಅವರು ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ದೇ ತಡ ಕಾಂಗ್ರೆಸ್ನಲ್ಲಿ ನಾನಾ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಜೊತೆಗೆ ಕೆಲವು ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. Siddaramaiah ಈ ರೀತಿ ಸಿಡಿದೆದ್ದಿದ್ದು ಏಕೆ ಅಂತ. ಜೊತೆಗೆ ಡಿ ಕೆ ಶಿವಕುಮಾರ್ ಈಗ ಏನು ಮಾಡ್ತಾರೆ? ಡಿ ಕೆ ಶಿವಕುಮಾರ್ ಮತ್ತು Siddaramaiah ಇಬ್ಬರು ದೆಹಲಿಗೆ ಹೋಗಿದ್ರು. ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಬೇಕು ಅಂತೇಳಿ ಪ್ರತ್ಯೇಕವಾಗಿ ಸಮಯವನ್ನು ಕೇಳಿದ್ರು. ರಾಹುಲ್ ಗಾಂಧಿ ಇಬ್ಬರಿಗೂ ಸಮಯವನ್ನು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅನ್ನುವಂಥ ಮತ್ತೊಂದು ಪ್ರಶ್ನೆ ಕೂಡ ಕೇಳಿಬರ್ತಿದೆ. ಜೊತೆಗೆ ಇದು ಈ ಎಲ್ಲ ಬೆಳವಣಿಗೆಗಳ ಪರಿಣಾಮವಾಗಿ ಕಾಂಗ್ರೆಸ್ನಲ್ಲಿ ಮುಂದೇನಾಗುತ್ತೆ ಎನ್ನುವಂತಹ ಇನ್ನೊಂದು ದೊಡ್ಡ ಪ್ರಶ್ನೆ ಇದ್ದೇ ಇದೆ. ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಅದಕ್ಕೂ ಮೊದಲು ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ಹೊನಕೆರೆ ನಂಜುಂಡೇಗೌಡರ ಜೊತೆಗೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರಣೇಶ್, ನಮಸ್ಕಾರ.
ನಾನು ಪ್ರಶ್ನೆಗಳು ಅಂತ ಒಂದಷ್ಟು ಹೇಳಿದೆ. ಸೊ ಮೊದಲನೇ ಪ್ರಶ್ನೆ, Siddaramaiah ಈಗ ಸಿಡಿದೆದ್ದಿದ್ದೇಕೆ?
ನೋಡಿ, ಕಳೆದ ವಾರ ನೀವು ಗಮನಿಸ್ದಂಗೆ ಈ ವಾರನೇ ಇರ್ಬೋದು, ಸುರ್ಜೇವಾಲಾ ಅವರು ಕೆ ಪಿ ಸಿ ಸಿ ಕಚೇರಿಗೆ ಬಂದರು, ಎಮ್ ಎಲ್ ಎಗಳನ್ನ ಭೇಟಿ ಮಾಡೋದು, ಶಾಸಕರನ್ನ ಭೇಟಿ ಮಾಡಿದ್ರು, ಅವ್ರ ಹತ್ರ ದೂರದ ಮಾನಗಳನ್ನ ಕೇಳಿದ್ರು, ಹಲವಾರು ಪ್ರಶ್ನೆಗಳನ್ನ ಹಾಕಿದ್ರು ಅವ್ರಿಗೆ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇದೆಯಾ, ಅನುದಾನ ಬರ್ತಾ ಇದೆಯಾ, ಸಚಿವರು ನಿಮ್ಮ ಕೈ ಸಿಗ್ತಾರಾ ಸಿಗಲ್ವಾ, ಮತ್ತು ನಿಮ್ಮ ಎಲ್ಲ ಇದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಪಂದಿಸ್ತಾರಾ, ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ರು. ಅದರ ಜೊತೆಗೆ ನಾಯಕತ್ವ ಬದಲಾವಣೆ ಆದರೆ ನೀವು ಯಾರ ಜೊತೆಗೆ ಇರ್ತೀರಾ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನುವಂಥ ಮಾಹಿತಿ.
ಅನ್ನುವಂಥ ಮಾಹಿತಿ.
ಸಿ ನೋಡಿ, ಕಾಂಗ್ರೆಸ್ನಲ್ಲಿ ನೀವು ಹಾಗೆ ಹೇಳೋದಾದರೆ ಅಷ್ಟೊಂದು ನಾನು ನನ್ನ ಅಭಿಪ್ರಾಯ, ನನ್ನ ನಿಲುವೇನು ಅಂದರೆ ಅಷ್ಟೊಂದು ಬಿಕ್ಕಟ್ಟಿರಲಿಲ್ಲ.
ಹ್ಞೂ
ಸುರ್ಜೇವಾಲಾ ಬಂದೇ ಬಿಕ್ಕಟ್ಟು ಸೃಷ್ಟಿ ಮಾಡಿದ್ರು ಅಂತ ನನ್ನ ಅಭಿಪ್ರಾಯ.
ಯಾರು ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತೋ ಅವರೇ ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದಾರೆ.
ಸೃಷ್ಟಿ ಮಾಡಿದ್ರು. ಸೊ ಹೀಗಾಗಿ Siddaramaiah ಇದೊಂಥರ ಕಸಿವಿಸಿ ಆಗಿರ್ಬೋದು, ಇವರು ಬಂದು ಇಲ್ಲಿ ಸಮಸ್ಯೆ ಸೃಷ್ಟಿ ಮಾಡಿ ಮಾಡಿದ್ದಾರೆ ಅಂತ ಅನಿಸಿರ್ಬೋದು. ಆ ಕಾರಣಕ್ಕೆ ಅವರು ಸಿಡಿದೆದ್ದಿದ್ದಾರೆ ಅಂತ ಅಭಿಪ್ರಾಯ, ನನ್ನ ಅಭಿಪ್ರಾಯ. ಅದು ಸರಿಯೂ ಕೂಡ. ಯಾಕೆಂದರೆ ಅವರು ದೆಹಲಿಗೆ ಹೋದರು, ದೆಹಲಿಗೆ ಹೋದ್ಮೇಲೆ ಒಂದು ರಾಷ್ಟ್ರೀಯ ಚಾನಲ್ ಕರೆದ್ರು, ಒಂದು ಸಂದರ್ಶನ ಕೊಟ್ಟರು.
ನೋ ಸರ್, ಅದಕ್ಕೂ ಮೊದಲು ನನ್ನ ಪ್ರಕಾರ Siddaramaiah ಅವರು ಒಂದು ವೇದಿಕೆಯನ್ನು ಕೂಡ ಸಿದ್ಧಪಡಿಸಿದ್ರು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲೊಂದು ಸಲ ಹೇಳಿದರು, ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆಗೆ ಹೋಗೋಕೆ ಮುನ್ನ ಪತ್ರಕರ್ತರ ಜೊತೆ ಮಾತನಾಡ್ತಾ ಫಸ್ಟ್ ಟೈಮ್ ಹೇಳಿದ್ದು ನಾನೇ ಸಿ ಎಂ, ಐದು ವರ್ಷಕ್ಕೂ ನಾನೇ ಸಿ ಎಂ ಅಂತ ಹೇಳಿದ್ರು. ಆದ್ರ ಹಿಂದಿನ ದಿನ ಡಿ ಕೆ ಶಿವಕುಮಾರ್ ಜೊತೆಗೇನೆ ನಿಂತ್ಕೊಂಡು ಅವ್ರ ಕೈ ಎತ್ತಿ ನಮ್ಮ ಸರ್ಕಾರ ಭದ್ರವಾಗಿದೆ, ಬಂಡೆ ಥರ ಇದೆ ಅಂತ ಹೇಳಿದರು.
ಕಾವೇರಿ, ಹೌದು,
ಸೊ ಆಮೇಲೆ ದೆಹಲಿಗೆ ಹೋಗಿ ಈ ಥರ ಹೇಳಿದ್ದಾರೆ. ಅಂದರೆ ಇದೆಲ್ಲ ಹೋಮ್ವರ್ಕ್ ಅಂತ ಅನಿಸ್ತಾ ಇದೆ.
ಅಲ್ಲ ಅಲ್ಲ ನನಗೆ ಅನಿಸಿದ್ದು ನೋಡಿ, ನೀವು ಹೇಳಿದ್ರೆ ಹಿಂದೆ Siddaramaiah ಕಳೆದ ವಾರ ನಾನು ಶಿವಕುಮಾರ್ ಜೊತೆಗಿದ್ದೀವಿ, ನಾವೆಲ್ಲ ಒಂದೇ ಅಂತ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು.
ಹೌದು,
ಒಂದು ಐಕ್ಯತೆ ಮಂತ್ರ, ಏಕತೆ ಮಂತ್ರವನ್ನು ಜಪ ಮಾಡಿದ್ರು. ಆಮೇಲೆ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಅಂದರು. ನೋಡಿ, ಮಾಧ್ಯಮದವರು ಸಿಗ್ತಾರೆ, ಕೇಳ್ತಾರೆ.
ಇಲ್ಲ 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 ಅದು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಹೈಕಮಾಂಡ್ ಬಿಟ್ಟಿದ್ದು ಅಂತ ಹೇಳಿದ ಮರುದಿನ Siddaramaiah ಅವರು ಹಂಗೆ ಸ್ಟೇಟ್ಮೆಂಟ್ ಮಾಡಿದ್ದು.
ಅಲ್ಲ, ಅದನ್ನು ನಾವು ಲಾಸ್ಟ್ ವೀಕ್ ಮಾತಾಡಿದಾಗ ನಾನು ಹೇಳಿದೆ, ನಾಯಕತ್ವ ಬದಲಾ ನಾಯಕತ್ವ ನಾಯಕತ್ವದ ವಿಷಯ ವಿಷಯ ನಾಯಕತ್ವದ ವಿಷಯ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದು ಅಂತ ಹೇಳಿದ್ರು ಅವರು. ಹೈ ನಾಯಕತ್ವ ಬದಲಾವಣೆ ಅಂತ ಹೇಳಲಿಲ್ಲ, ಆ ಪದ ಬಳಸಿಲ್ಲ ಖರ್ಗೆ ಅವ್ರು. ನೀವು ನೋಡಿದ್ರೆ ನಾಯಕತ್ವದ ಆ ಲೈನ್ ಬಿಟ್ವೀನ್ the line ನೋಡ್ಕೋಬೇಕು ನಾವು, ಆ ಥರ ಲೈನಲ್ಲಿ ಮಾತಾಡಿದ್ದಾರೆ ಅವರು.
ಅದೇ ಅದೇ ಹಾಂ
ನಾಯಕತ್ವ ಬದಲಾವಣೆ ಆಗಿದೆ ಆಗುತ್ತೆ ಅಂತಲೂ ಹೇಳಲಿಲ್ಲ, ನಾಯಕತ್ವ ಬದಲಾವಣೆ ಬದಲಾವಣೆ ಆಗಲ್ಲ ಅಂತಲೂ ಹೇಳಲಿಲ್ಲ. ಸೊ ಹೀಗಾಗಿ ನಾವು ಅವರ ಅವರ ಹೇಳಿಕೆಯನ್ನು ಯಾವ ರೀತಿನಾದರೂ ಐದರ್ ವೇ ನಾವು ಡಿಫೈನ್ ಮಾಡ್ಬೋದು, ಐದರ್ ಅದನ್ನು ವಿಶ್ಲೇಷಣೆ ಮಾಡ್ಬೋದು. ಸಿ ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ಇದನ್ನು ರಾಡಿ ರಂಪ ಮಾಡಿದ್ದು ಸುರ್ಜೇವಾಲಾ ಬಂದು.
ಸುರ್ಜೇವಾಲ
ಅಗತ್ಯ ಇರಲಿಲ್ಲ. ಎಲ್ಲ ಶಾಸಕರನ್ನ ಕರೆದು ಮಾತಾಡಿ, ಸಚಿವರಿಗೆಲ್ಲ ಫೋನ್ ಮಾಡಿ ನಿಮ್ಮಲ್ಲಿ ದೂರ ಬಂದಿದೆ, ಬಂದು ಭೇಟಿಯಾಗಿ ನಿಮ್ಮ ಹತ್ರ ಮಾತಾಡಿದೆ ಅಂತ ಕರೆಯೋ ಅಗತ್ಯ ಇರಲಿಲ್ಲ. ಅನಗತ್ಯವಾಗಿತ್ತು ಇದೆಲ್ಲ.
ಹ್ಮ್
ಸೊ ಹಿಂಗಾಗಿ ಸಿ Siddaramaiah ನವರು ಹೇಳಿದ್ರು, ಸಿಡ್ ಸಿಡ್ದಿದ್ರು. Siddaramaiah ನವರು ಒಂದು ಸಂದೇಶವನ್ನು ಕೊಡಬೇಕಾಗಿತ್ತು ಹೈಕಮಾಂಡ್ಗೆ, ಅದಕ್ಕೆ ದೆಹಲಿಗೆ ಹೋದರು ಅವರು. ಬೇರೆ ವಿಚಾರಗಳೂ ಇತ್ತು ದೆಹಲಿಯಲ್ಲಿ, ಬೇರೆ ಬೇರೆ ಸಚಿವರನ್ನ ಭೇಟಿ ಮಾಡೋದಿತ್ತು, ಹೈಕಮಾಂಡ್ ರಾಹುಲ್ ಗಾಂಧಿನ ಭೇಟಿ ಮಾಡೋದಿತ್ತು. ಅದಕ್ಕಾಗಿ ಬೇ ದೆಹಲಿಗೆ ಹೋದರು. ದೆಹಲಿಗೆ ಹೋದಾಗ ರಾಷ್ಟ್ರೀಯ ಚಾನಲ್ಗೆ ಒಂದಕ್ಕೆ ಸಂದರ್ಶನ ಕೊಟ್ಟರು. ಸಂದರ್ಶನ ಕೊಟ್ಟಾಗ ಹಿಂಗೆ ಪ್ರಶ್ನೆಗಳು ಬಂದಾಗ ಇದನ್ನು ಹೇಳಿದ್ದಾರೆ, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಾಯಕತ್ವ ಬದಲಾವಣೆ ಇಲ್ಲ.
ಇಲ್ಲ, ಅಲ್ಲಿ ನೋಡಿ ಅದೊಂದು ಆಯ್ತಾ.
ಮೊದಲೇ
ಅದಾದಮೇಲೆ ಒಂದು ಕಾಮನ್ ಪ್ರೆಸ್ ಮೀಟ್ ಟೈಪ್ ಮಾಡಿ ಹೇಳಿದ್ರಲ್ಲ, ಆಗ ಸ್ವಲ್ಪ ಇನ್ನೂ ಡೀಪ್ ಹೋಗಿದ್ದಾರೆ Siddaramaiah ಅವರು. ಏನಂದರೆ ನಂಬರ್ ಒನ್, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ನಂಬರ್ ಟು, ನಾನು ಚುನಾವಣೆ ಮುಖಾಂತರ, ಅಂದರೆ ಶಾಸಕರ ಚುನಾವಣೆ ಮುಖಾಂತರ ನಾನು ಗೆದ್ದು ಬಂದಿದ್ದೀನಿ ಅಂತ. ನಂಬರ್ ತ್ರೀ, ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅಂತ. ಸೊ ಈ ಥರದ ಮಾತುಗಳೆಲ್ಲ ಅವರು ಹೇಳಿದ್ದಾರೆ. ನೆಕ್ಸ್ಟು ಏನೋ ಈಗ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಯಾರೋ ಮಾತಾಡ್ತಾ ಇಲ್ಲ, ಶಾಸಕರು ಅಲ್ಲೊಬ್ರು ಇಲ್ಲೊಬ್ರು ಮಾತಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಭಾಳ ಸ್ಪಷ್ಟ ಸಂದೇಶ ಕಳಿಸ್ಬೇಕು ಅಂತ ಅವರು ಅಂದ್ಕೊಂಡೇ ಈ ಥರ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಹೌದು, ಹೈಕಮಾಂಡ್ಗೆ ಭಾಳ ಸ್ಪಷ್ಟ ಸಂದೇಶವನ್ನು ಕಳಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಅವ್ರು ಮಾತಾಡಿದ್ದಾರೆ. ಅದೇ ಉದ್ದೇಶದಿಂದ ರಾಷ್ಟ್ರೀಯ ಚಾನೆಲ್ಗೂ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅದೇ ಉದ್ದೇಶದಿಂದ ಸುದ್ದಿಗೋಷ್ಠಿ ಕರೆದು ಮಾತಾಡಿದ್ದಾರೆ. ಆಮೇಲೆ ನನ್ನ ಜೊತೆ ಹೆಚ್ಚಿನ ಜನ ಶಾಸಕರು ಇದ್ದಾರೆ ಅನ್ನೋ ಒಂದು ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಅದು ರವಾನಿಸೋದು Siddaramaiah ನವರು ಭಾಳ ಅಗತ್ಯ, ತೀ ತೀರಾ ಅಗತ್ಯ ಇತ್ತು. ಯಾಕೆಂದರೆ ಅದೊಂಥರ ಪರೋಕ್ಷ ಎಚ್ಚರಿಕೆ ಅವ್ರು ಕೊಟ್ಟಿರೋದು.
ಹ್ಞೂ
ನೀವು ನಾನು ಟಚ್ ಮಾಡಿದ್ರೆ ಹುಷಾರು ಅನ್ನೋ ಒಂದು ರೀ ಎಚ್ಚರಿಕೆಯನ್ನು ಪರೋಕ್ಷವಾಗಿ, ಡೈರೆಕ್ಟ್ ಅಲ್ಲದೆ ಇದ್ದರೂ ಪರೋಕ್ಷವಾಗಿ ರವಾನ ರವಾನಿಸಿದ್ದಾರೆ. ಹಾಗೆ ಆ ಅದೇ ಅದೇ ವೇಳೆಗೆ ಅವರು ಡಿ ಕೆ ಶಿವಕುಮಾರ್ಗೆ ಕೆಲವೇ ಶಾಸಕರ ಬೆಂಬಲ ಬೆಂಬಲ ಇದೆ ಇದ್ದಾರೆ.
ಹ್ಞೂ ಅದು ಭಾಳ ಸಿಗ್ನಿಫಿಕೆನ್ಸ್ ಇರುವಂಥ ಸ್ಟೇಟ್ಮೆಂಟು.
ಸಿಗ್ನಿಫಿಕೆಂಟ್, ಭಾಳ ಸಿಗ್ನಿಫಿಕೆಂಟ್ ಸ್ಟೇಟ್ಮೆಂಟ್, ಭಾಳ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅದು. ಇದೆಲ್ಲವನ್ನು ಒಟ್ಟಾರೆ ನೋಡಿದ್ರೆ Siddaramaiah ನವರು ಒಂದು ಡೈರೆಕ್ಟು ಒಂದು ರೀತಿ ಹೈಕಮಾಂಡ್ ಜೊತೆಗೆ ಸಂಘರ್ಷಕ್ಕಿಳಿದಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ.
ಈಗ ನೋಡಿ, ಇದು ಮೊದಲೇನಲ್ಲ, ಇಷ್ಟು ಇದಕ್ಕೂ ಮೊದಲು H C Mahadevappa, Satish Jarkiholi, K N Rajanna ಈ ಥರದವರು ಹೇಳ್ತಾಯಿದ್ರು, Siddaramaiah ಅವರೇ ಐದು ವರ್ಷ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ. ಆದರೆ ಅವರ ಹೇಳಿಕೆಗಳಿಗೆ ರಾಜಕೀಯವಾಗಿ ಅಷ್ಟು ಮಹತ್ವ ಇರಲಿಲ್ಲ. ಯಾವಾಗ ಒಂದು ಕಡೆ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತೊಂದು ಕಡೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮುಖ್ಯಮಂತ್ರಿ ಬದಲಾವಣೆ ಎನ್ನುವಂಥ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದರು. ಅದು Siddaramaiah ಅವರನ್ನು ಕೆರಳಿಸ್ತಾ ಅಂತ.
ಅದು ನನಗೆ ಖರ್ಗೆ ಅವರ ಹೇಳಿಕೆಗಿಂತ ಹೆಚ್ಚಾಗಿ ಸುರ್ಜೇವಾಲಾ ಬೆಂಗಳೂರು ಬಂದು ಕೂತಿದ್ದು, ಬೆಂಗಳೂರಿನಲ್ಲಿ ಶಾಸಕರನ್ನ ಕೆಣಕಿದ್ದು, ಒಂದು ರೀತಿಯ ಆರೋಪಗಳು ಬರೋ ರೀತಿಲಿ ಮಾತಾಡಿದ್ದು, ಆಮೇಲೆ ಎಲ್ಲ ನಡೀತಾ ಇದೆಯಾ, ಎಲ್ಲ ಸುಗಮವಾಗಿ ನಡೀತಾ ಇದೆಯಾ ಅಂತ ಕೇಳೋದ್ರ ಮೂಲಕ ಎಲ್ಲವೂ ಸುಗಮವಾಗಿಲ್ಲ ಅಂತ ಹೇಳಿಸುವಂಥ ಪ್ರಯತ್ನ ಅಲ್ಲಿತ್ತು ಅದ್ರ ಹಿಂದೆ ಅಂತ ನನಗನ್ಸುತ್ತೆ. ನಾವು ನಾನು ನಾನು ಅರ್ಥ ಮಾಡ್ಕೊಂಡಿದ್ದು ಹಂಗೆ.
ಹೌದು, ನನಗೆ ನಾನು ಹೆಂಗೆ ಅನ್ಕೋ ಹೆಂಗೆ ಅನ್ಕೋತೀನಿ ಅಂದರೆ, ಸುರ್ಜೇವಾಲಾ ಹೇಳಿದಿದ್ರು ಬಹುಶಃ ಸುಮ್ಮನಾಗ್ತಿದ್ರು ಏನೋ. ಶಾಸಕರಿಂದ ಅಭಿಪ್ರಾಯ ಸಂಗ್ರಹಿಸಲಿಕ್ಕೆ ಟ್ರೈ ಮಾಡಿದ್ರಲ್ಲ, ಸಹಜವಾಗಿ ಅವ್ರಿಗೆ ಅದು ಆಕ್ರೋಶ ಬರ್ಸಿರ್ಬೋದು Siddaramaiah ಅವ್ರಿಗೆ ಅಂತ.
ಹೌದು
ನೋಡಿ, ಮತ್ತೆ ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಕಳೆದ ವಾರದಿಂದ ಅಷ್ಟೇ ಚರ್ಚೆ ಆಗ್ತಿರ್ಲಿಲ್ಲ, ಸರ್ಕಾರ ಬಂದು ಹೊಸದಾಗಿಂದನೂ ಚರ್ಚೆ ಆಗ್ತಾನೆ ಇತ್ತು. ಯಾವತ್ತೂ ಕೂಡ Siddaramaiah ಅವರು ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಈಗ ಮಾತಾಡಿದ್ದಾರೆ ಅಂದರೆ ಅದಕ್ಕೊಂದು ಮಹತ್ವ ಇದ್ದೇ ಇರುತ್ತಲ್ವಾ?
ಹೌದು ಹೌದು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತೇಳಿ ನಾವು ತುಂಬ ಹಿಂದಿನಿಂದ ಕೇಳ್ಕೊಂಬಂದಿದ್ದೀವಿ.
ಹ್ಞೂ
ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ. ಎಲ್ಲಿ ಎಲ್ಲಾಯಿತು, ಯಾರ್ಯಾರಿದ್ದರು, ಆಮೇಲೆ ಎಲ್ಲಿ ಎಲ್ಲಿವರೆಗೂ Siddaramaiah ಇರ್ತಾರೆ, ಯಾವಾಗ Siddaramaiah ನವರು ಹಸ್ತಾಂತರ ಮಾಡಬೇಕು, ಡಿ ಕೆ ಶಿವಕುಮಾರ್ ಹಸ್ತಾಂತರ ಯಾವಾಗ ಮಾಡ್ತಾರೆ, ಇದ್ರ ಬಗ್ಗೆ ಯಾರೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಒಂದು ಸ್ಪಷ್ಟತೆ ಕೊಡಬೇಕಲ್ಲ, ಒಂದು ಚಿತ್ರಣ ಕೊಡಬೇಕಲ್ಲ, ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ, ಅದನ್ನು ಯಾರು ಹೇಳಬೇಕು?
ಹೈಕಮಾಂಡ್
ಹೈಕಮಾಂಡ್ ಹೇಳಬೇಕು. ಹೈಕಮಾಂಡ್ ಹೇಳೇ ಇಲ್ವಲ್ಲ. ಹಂಗಾಗಿ ಇದೆಲ್ಲ ಗೊಂದಲಕ್ಕೆ ಕಾರಣ ಆಗಿದ್ದು.
ನೋಡಿ, ಈಗ ನೀವು ಸಿದ್ದ
ಆಮೇಲೆ Siddaramaiah ನವರು ಹೇಳ್ತಾರೆ ನಿಮಗೆ ಅಧಿಕಾರ ಹಂಚಿಕೆ ಒಪ್ಪಂದ ಮೊನ್ನೆ ದೆಹಲಿಲಿ ಕೂಡ ಹೇಳಿದ್ದಾರೆ, Siddaramaiah ನವರು ಹೇಳಿದ್ದಾರೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ, ಆ ಥರದ್ದೇನು ನಡೆದಿಲ್ಲ, ಆದರೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರಬೇಕು ಅಂತ ಹೈಕಮಾಂಡ್ನವ್ರು ಹೇಳಿದ್ದಾರೆ.
ಎಸ್
ನಾನೂ ಬದ್ಧನಾಗಿರಬೇಕು, ಶಿವಕುಮಾರು ಬದ್ಧರಾಗಿರ್ಬೇಕು ಅಂತ ಹೇಳ್ತಾರೆ.
ಹಾಂ ಅವರು ಅದನ್ನೇನು ಹೇಳ್ತಾರೆ ಅಂದರೆ, ಅಧಿಕಾರ ಹಂಚಿಕೆ ಒಪ್ಪಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಹೇಳಿಲ್ಲ, ಹೈಕಮಾಂಡ್ ನಿರ್ಧಾರಕ್ಕೆ ನೀವು ಬದ್ಧರಾಗಿರ್ಬೇಕಾಗತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು, ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ ತಿಳಿಸಿದರು.
ಹೇಳಿ. ಹ್ಞೂ
ನೀವು ಸುರ್ಜೇವಾಲ ಬಗ್ಗೆ ಮಾತಾಡ್ತಿದ್ರಲ್ಲ ನೋಡಿ, ಸರ್ಕಾರ ಬಂದು ಹೊಸದರಲ್ಲಿ ಯಾರಾಗಬೇಕು ಮುಖ್ಯಮಂತ್ರಿ ಎನ್ನುವಂಥ ಚರ್ಚೆ ಭಾಳ ಜೋರಾಗಿ ನಡೀತಾ ಇತ್ತು. ಒಂದು ವಾರ ದೆಹಲಿನಲ್ಲಿ ಅದರ ಕಸರತ್ತುಗಳಾಗಿ ಅಂತಿಮವಾಗಿ ಕೆ ಸಿ ವೇಣುಗೋಪಾಲ್ ಬಂದು Siddaramaiah ಮುಖ್ಯಮಂತ್ರಿ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅಧಿಕೃತವಾಗಿ ಪ್ರಕಟಿಸಿದರು. ಮರುದಿನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಒಂದು ಪತ್ರಿಕೆಗೆ ಕರೆ ಮಾಡಿ ಹೇಳಿದ್ದಾರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ. ಆ ಪತ್ರಿಕೆ ಆ ಸುದ್ದಿಯನ್ನು ಪ್ರಕಟಿಸುತ್ತೆ. ಅಲ್ಲಿಂದ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಎನ್ನುವಂಥ ಸುದ್ದಿಗಳು ಉಟ್ಕೊಳ್ಳಿಕ್ಕೆ ಶುರುವಾಗ್ತವೆ. ಮೂಲ ಅವರೇ. ಅಲ್ಲಿಂದ ಈಗ ಶಾಸಕರ ಸಭೆಯನ್ನು ಮಾಡಿದ್ದಾರೆ. ಬಹುಶಃ ಆ ಅಂದಿನಿಂದ ಇಂದಿನವರೆಗಿನ ಸುರ್ಜೇವಾಲಾ ನಡೆಗಳನ್ನು ಗಮನಿಸಿರುವಂಥ Siddaramaiah ಈಗ ಕೆರಳಿ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿರ್ಬೋದಾ?
ಅಲ್ಲ, ಖಂಡಿತವಾಗಿಯೂ ಬೆಂಗಳೂರು ನಡೆದಂಥ ಚಟುವಟಿಕೆ Siddaramaiah ನವರು ಖಂಡಿತವಾಗಿ ಕೆರಳಿಸಿದೆ. ಅದೆಲ್ಲ ಎರಡನೇ ಮಾತೇ ಇಲ್ಲ, ಅನುಮಾನನೂ ಪಡಬೇಡಿ ಅದ್ರ ಬಗ್ಗೆ. ಯಾಕೆಂದರೆ ಯಾವುದೇ ಒಬ್ಬ ಜಿಲ್ಲಾ ರಾಜ್ಯ ಉಸ್ತುವಾರಿ ಬಂದು ಶಾಸಕರ ಕರೆದು ಮಾತುಕತೆ ನಡ್ತಾರೆ, ಆಮೇಲೆ ನಾನು ಎಲ್ಲ ಇಲ್ ಇಲ್ಲ ಸಲ್ಲದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದನ್ನೆಲ್ಲ ಕೇಳ್ಬಿಟ್ಟು ಹೈಕಮಾಂಡ್ಗೆ ದೆಹಲಿಗೆ ಹೋಗ್ತಾರೆ ಅವರು. ಇಂಥ ನಡುವೆ ಯಾರೂ ಸಹಿಸಲ್ಲ, Siddaramaiah ಅಲ್ಲ, Siddaramaiah ಜಾಗದಲ್ಲಿ ಯಾರೇ ಇದ್ದರೂ ಸಹಿಸಲ್ಲ. ನೋಡಿ, ಜಿಲ್ಲಾ ರಾಜ್ಯ ಉಸ್ತುವಾರಿಗಳು ಭಾಳ ಹಿಂದಿಂದ, ಕೆಲವ್ರನ್ನ ಬಿಟ್ಟರೆ ಭಾಳ ಹಿಂದಿಂದ ಇಂಥ ಕೆಲಸನೇ ಮಾಡ್ಕೊಂಬಂದಿದ್ದಾರೆ.
ಹ್ಞೂ
ಅವರು ರಾಜ್ಯಗಳಿಗೆ ಬರೋದು ಬಾರ್ಗೇನ್ ಮಾಡ್ತಾರೆ, ಬೇರೆ ಏನೋ ಮಾಡ್ತಾರೆ, ಸ್ವಾಮಿ ಕಾರ್ಯ ಸ್ವಕಾರ್ಯಕ್ಕೆ ಮಾಡ್ತಾರೆ.
ಬಾರ್ಗೇನ್ ಮಾಡೋದು,
ಹಿಂದೆ ಇದ್ದವರೆಲ್ಲ ಜಿಲ್ಲಾ ರಾಜ್ಯ ಉಸ್ತುವಾರಿಗಳು ಎಲ್ಲ ಇದನ್ನೇ ಮಾಡ್ಕೊಂಬಂದಿದ್ದಾರೆ ಹಿಂದೆ ಇದ್ದವರೆಲ್ಲ. ಕೆಲವರೆಲ್ಲೋ ಭಾಳ ಕ್ಲೀನ್ ಇಮೇಜ್ ಇರೋರು, ಕ್ಲೀನ್ ಇದ್ದಿರೋರು, ಕೆಲವರು ಇನ್ಚಾರ್ಜ್ಗಳಾಗಿದ್ದಾರೆ. ಹೈಕಮಾಂಡ್ಗೆ ಇಕ್ಕಟ್ಟು ಇಂಥದ್ದೇ ರಾಜ್ಯ ಉಸ್ತುವಾರಿಗಳು. ಈ ರಾಜ್ಯ ಉಸ್ತುವಾರಿ ಕೊಡಬೇಕಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಭಾಳ ಎಚ್ಚರಿಕೆಯಿಂದ ಇರಬೇಕು, ಎಂಥವ್ರು ಕೊಡಬೇಕು, ಏನು ಮಾಡಬೇಕು ಅಂತ.
ಓಕೆ, ನೆಕ್ಸ್ಟು ನಾನು ಆಗಲೇ ಹೇಳ್ದಂಗೆ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನು ಅಂತ.
ಅಂದರೆ ಡಿ ಕೆ ಶಿವಕುಮಾರು ಒಂದು ರೀತಿ ಒಂದು ಲೋ ಪ್ರೊಫೈಲ್ ಮೇಂಟೈನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನೀವು ನೋಡಿರ್ಬೋದು, ಮೊನ್ನೆ Siddaramaiah ಹೇಳಿಕೆ ಕೊಟ್ಟ ನಂತರ ಪಕ್ಷ ನನಗೆ ಕೆಲವೊಂದು ಜವಾಬ್ದಾರಿ ಕೊಟ್ಟಿದೆ, ಖರ್ಗೆ ಅವ್ರು ನನಗೆ ದೀಕ್ಷೆ ಕೊಟ್ಟಿದ್ದಾರೆ, ನಾನು ಅದರ ಪ್ರಕಾರ ಕೆಲಸ ಮಾಡ್ತೀನಿ ಅಂತ.
ಹ್ಞೂ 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 ಎಸ್.
ಸೊ ಅದನ್ನು ಮಾಡ್ತಾರೆ ಅವರು. ಲೋ ಪ್ರೊಫೈಲ್ ಅವರು Siddaramaiah ನವ್ರ ಜೊತೆ ಕನ್ಫ್ರಂಟೇಷನ್ಗೆ ಇಳಿಯೋ ಮೂಡ್ನಲ್ಲಿ ಇದ್ದಂಗಿಲ್ಲ ಡಿ ಕೆ ಶಿವಕುಮಾರ್. ಈಗ ಅನಿವಾರ್ಯ ಅವ್ರಿಗೆ, ಅವ್ರ ಮುಂದೆ ಆಯ್ಕೆಗಳಿಲ್ಲ.
ಅಲ್ಲ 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 ಒಂದು ಕನ್ಫ್ರಂಟೇಷನ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ಮನವರಿಕೆ ಆಗಿರ್ಬೋದು. ಈ ಶಾಸಕರ ಅಭಿಪ್ರಾಯ ಸಂಗ್ರಹದಲ್ಲಿ ಅವ್ರಿಗೆ ತನ್ನ ಪರವಾಗಿ ಶಾಸಕರ ಬೆಂಬಲ ಇಲ್ಲ, Siddaramaiah ಅವ್ರಿಗೆ ಈಗಲೂ ಕೂಡ ಅತಿ ಹೆಚ್ಚು ಶಾಸಕರು ಅವ್ರ ಪರವಾಗಿದ್ದಾರೆ ಅನ್ನೋದು ಗೊತ್ತಿರೋದ್ರಿಂದ ಬಹುಶಃ ಕನ್ಫ್ರಂಟೇಷನ್ಗೆ ಹೋಗಲ್ಲ ಅಂತ ಅನಿಸುತ್ತೆ. ಆದರೆ ನಾನು ಹೇಳಿದ ಅವರು ಡಿ ಕೆ ಶಿವಕುಮಾರ್ ಹೇಳ್ತಿರ್ತಾರಲ್ಲ, ಹೈಕಮಾಂಡ್ ಎಲ್ಲವನ್ನ ಗಮನಿಸಿರುತ್ತೆ, ನಾನು ಮಾಡಿದ ಕೆಲಸಕ್ಕೆ ಕೂಲಿ ಕೊಡುತ್ತೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಈ ಥರದ್ದೆಲ್ಲ ಮಾತುಗಳನ್ನು ಆಡ್ತಾರಲ್ಲ, ರಾಜಕಾರಣದಲ್ಲಿ ಇದಕ್ಕೆ ಏನೋ ಈ ಮಾತುಗಳಿಂದ ಲಾಭ ಆಗುತ್ತಾ?
ಅಲ್ಲ, ಅವರು ಲಾಭ ಲೆಕ್ಕ ಲಾಭ ನಷ್ಟದ ಲೆಕ್ಕಾಚಾರ ಆಗ್ತಿಲ್ಲ ಸದ್ಯಕ್ಕೆ. ಸದ್ಯಕ್ಕೆ ಅವ್ರ ಮುಂದೆ ಆಯ್ಕೆಗಳು ಇಲ್ಲ. ಹಾಗಾಗಿ ಅವರು, ನಾನು ಮತ್ತೆ ಅದೇ ಮಾತು ಹೇಳ್ತೀನಿ, ಕನ್ಫ್ರಂಟೇಷನ್ಗೆ ಹೋಗಲ್ಲ.
ಹ್ಞೂ
ಏನು ಆಯ್ಕೆಗಳಿದೆ ಪಾಪ ಇವಾಗ ಇವ್ರಿಗೆ, ಶಿವಕುಮಾರ್ ಅವ್ರಿಗೆ ಆಯ್ಕೆಗಳಿಲ್ಲ. ಯಾಕೆಂದರೆ ಅವ್ರಿಗೆ ಅಗತ್ಯ ಸಂಖ್ಯೆಯ ಶಾಸಕರಿದ್ದರೆ ಬಹುಶಃ ಕನ್ಫ್ರಂಟೇಷನ್ಗೆ ಹೋಗ್ತಿದ್ರೋ ಏನೋ. ಎಷ್ಟು ಶಾಸಕರಿದ್ದಾರೆ ಅಂತ ಈಗ ಮೊನ್ನೆ ಯಾರೋ ಅವರ ಜಿಲ್ಲೆಯವರು ಶಾಸಕರು ಮಾತಾಡಿದ್ರು, ಅಲ್ಲ ಒಂದು ನೂರು ಜನ ಶಾಸಕರ ಬೆಂಬಲ ಇದ್ದಾರೆ ಅಂತ.
ಹ್ಞೂ ನೂರು ಜನ ಶಾಸಕರಿದ್ದಾರೆ ಅಂತ
ಶಿವಕುಮಾರ್ ಇದು ಮಾಡಲಿಲ್ಲ ಅದಕ್ಕೆ, ಹೌದಾ ಇಲ್ಲ ಅಂತಲೂ ಹೇಳಲಿಲ್ಲ. ಬಹುಶಃ ಅವರು ನೋಟಿಸ್ ಹೋಗಿರ್ಬೇಕು ಅನಿಸುತ್ತೆ.
ಅಲ್ಲ ಸರ್, ಅದು ನೋಡಿ ರಾಜಕಾರಣದಲ್ಲಿ ಅವೆಲ್ಲ ಹಂಗೆ ಹೇಳೋದು, ಇವ್ರು ನೋಟಿಸ್ ಕೊಡೋದು, ಅದರಿಂದ ಏನೂ ಆಗಲ್ಲ. ಮತ್ತು ಇಕ್ಬಾಲ್ ಹುಸೇನ್ ರಾಮನಗರದ ಶಾಸಕ, ಅವರು ಡಿ ಕೆ ಶಿವಕುಮಾರ್ ಅವರ ಆದೇಶವನ್ನು ಮೀರಿ ಏನೋ ಮಾತಾಡ್ಬಿಡ್ತಾರೆ ಅಂತ ನಾನು ನಂಬಲ್ಲ. ಅದು ಬೇರೆ ಏನೋ ಇರ್ತದೆ.
ಅಲ್ಲ, ಡಿ ಕೆ ಶಿವಕುಮಾರ್ ಈಗ ಸದ್ಯಕ್ಕೆ ಸ್ವಲ್ಪ ತಟಸ್ಥ ನಿಲುವನ್ನು ತಗೊಳ್ಳುವಂಥ ಇದು ಕಾಣಿಸ್ತಾ ಇದೆ, ತಟಸ್ಥವಾಗಿರುವಂಥ ಕಾಣ್ತಾರೆ, ಇರೋ ರೀತಿಲಿ ಕಾಣ್ತಾರೆ. ಈಗ ಮುಂದೆ ಆಯ್ಕೆಗಳಿಲ್ಲ ಅವ್ರಿಗೆ, ಸ್ವಲ್ಪ ಟೈಮ್ ಕಾಯ್ಬೋದು ಅವ್ರಿಗೆ, ಕಾಯೋ ಕಾಯೋ ಕಾಯಕ್ಕೆ ನಿರ್ಧಾರ ಮಾಡಿರ್ಬೋದು ಅವರು. ಸೊ ಹಾಗಾಗಿ ಏನು ಅವರು ಕನ್ಫ್ರಂಟೇಷನ್ಗೆ ಹೋಗಲ್ಲ, ಪಕ್ಷ ಸಂಘಟನೆ ಮಾಡ್ಬೋದು ಅವರು.
ಅಲ್ಲ, ಇದು ನನಗೆ ಈಗ ನೀವು ಹೇಳಿದ್ರಲ್ಲ ಕಾನ್ಫ್ರಂಟೇಷನ್ಗೆ ಹೋಗಲ್ಲ ಅಂತ. ಸಿ, Siddaramaiah, ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ನೀವು ಕಂಪೇರ್ ಮಾಡಿದರೆ Siddaramaiah ಅವರ ಬಳಿ ಮುಸ್ಲಿಂ ವೋಟ್ ಬ್ಯಾಂಕ್ ಇದೆ, ಕುರುಬ ವೋಟ್ ಬ್ಯಾಂಕ್ ಇದೆ, ಒ ಬಿ ಸಿಗಳ ವೋಟ್ ಬ್ಯಾಂಕ್ ಇದೆ, ದಲಿತ ವೋಟ್ ಬ್ಯಾಂಕ್ ಇದೆ. ಅಹಿಂದ ಅದರಲ್ಲಿ ನಾನು ಪೂರ್ತಿ ಅಹಿಂದ ಎಲ್ಲ ಅವ್ರ ಪರವಾಗಿದೆ ಅಂತ ಹೇಳ್ತಿಲ್ಲ, ಸಮೋ he have, ಹೌದಾ? ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಕಳೆದ ಚುನಾವಣೆಗೂ ಅಂದರೆ ಎರಡು ಸಾವಿರದ ಹದಿನೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗೂ ಕಾಂಗ್ರೆಸ್ ಪಾರ್ಟಿಯ ರಿಸರ್ಚ್ ಟೀಮ್ ಪ್ರಕಾರ ಒಕ್ಕಲಿಗರ ಮತಗಳಲ್ಲಿ ಐದು ಪರ್ಸೆಂಟ್ ಜಾಸ್ತಿ ಆಗಿದೆ. ಓಲಾರ್ ಕರ್ನಾಟಕದ ಜನಸಂಖ್ಯೆಯಲ್ಲೆಲ್ಲ ಒಕ್ಕಲಿಗರ ಜನಸಂಖ್ಯೆಯಲ್ಲಿ ಐದು ಶೇಕಡ ಐದರಷ್ಟು ಜಾಸ್ತಿ ಕಾಂಗ್ರೆಸ್ಗೆ ಬಿದ್ದಿದೆ. ಅಂದರೆ ನೀವು ಓವರಾಲ್ ತೊಗೊಂಡ್ರೆ ಒಂದು ಪರ್ಸೆಂಟು ಆಗಲ್ಲ, ಹೌದಾ? ಇದು ಜನರ ಬೆಂಬಲದ ಜನರ ಬೆಂಬಲ ದೃಷ್ಟಿಯಿಂದ ಆಯಿತು ಅಥವಾ ವೋಟ್ ದೃಷ್ಟಿಯಿಂದ ಆಯಿತು. ಇನ್ನು ಶಾಸಕರ ದೃಷ್ಟಿಯಿಂದಲೂ ಕೂಡ Siddaramaiah ಅವ್ರಿಗೆ ನೀವು ಚಾಮರಾಜನಗರದಿಂದ ಬೀದರ್ವರೆಗೆ ಎಲ್ಲ ಜಿಲ್ಲೆಗಳಲ್ಲೂ ಅವ್ರದ್ದೇ ಆದಂಥ ಹಿಡಿತ ಇದೆ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಕ್ಸೆಪ್ಟ್ ಕರಾವಳಿ ಇದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಲ್ಲಲ್ಲ ಆಯಿತಾ.
ಅಲ್ಲ, ನಾನು ಅದನ್ನೇ
ನೆಕ್ಸ್ಟು ಇವ್ರದ್ದು ಅನುಭವ, ಇವರು ಇವ್ರದ್ದು ಡಿ ಕೆ ಶಿವಕುಮಾರ್ ಅವ್ರನ್ನ ಲೆಕ್ಕ ಕಂಪೇರ್ ಮಾಡಿ. Then ಈಗ Siddaramaiah ಸವ್ಯಸಾಚಿ ಅಲ್ಲಿ ಖಂಡಿತ ಅಲ್ಲ, ಅಥವಾ ಭ್ರಷ್ಟ ಅಲ್ವೇ ಅಲ್ಲ ಅಂತಲೂ ಅಲ್ಲ, but somehow we can call him less corrupt, ಹ್ಞೂ ಹೌದಾ? ಬಟ್ ಇವ್ರ ಮೇಲೆ ಏನೇನೋ ದೂರುಗಳಿದ್ದಾವೆ, ಸಿ ಬಿ ಐಲಿ ಕೇಸ್ ನಡೀತಿದೆ, ಇ ಡಿ ಕೇಸ್ ಇದೆ, I ಟಿಲಿ ಅವ್ರ ದೂರಿದೆ, ರಾಜ್ಯ ಹೈಕೋರ್ಟ್ನಲ್ಲಿ ದೂರಿದೆ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರಿದೆ. ಇದು ಅಂದರೆ ಎಲ್ಲವೂ ಪರಿಗಣನೆ ಆಗ್ತಾವಲ್ವಾ ಮುಖ್ಯಮಂತ್ರಿನ ಮಾಡುವಾಗ ಒಂದು ಸ್ಟ್ರೇಚರ್ ಅನ್ನೋದು ಮುಖ್ಯ ಆಗತ್ತಲ್ವಾ?
ಅಲ್ಲ, ನಿಮಗೆ
ಅಲ್ಲಲ್ಲ, ನಾನು ಹೇಳ್ತಿರೋದು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಕೆಲಸ ಮಾಡಿದ್ದಾರೆ, ಓಕೆ. ಈ ಸಲ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳು ಮತ್ತು ಹಿಂದಿನ ಬಿ ಜೆ ಪಿ ಸರ್ಕಾರದ ದುರಾಡಳಿತ ಎರಡು ಪ್ರಮುಖ ಕಾರಣಗಳು. ಜೊತೆಗೆ ಅಹಿಂದ ವೋಟ್ಸ್ ಕನ್ಸಲ್ಟೇಷನ್ ಆಗಿದ್ದು ಕೂಡ ಇನ್ನೊಂದು ಪ್ರಮುಖ ಕಾರಣ. ಡಿ ಕೆ ಶಿವಕುಮಾರ್ ನಾನು ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿರ್ತಕ್ಕೆ ಕೂಲಿ ಕೊಡಿ ಅಂದರೆ ಮುಖ್ಯಮಂತ್ರಿ ಹುದ್ದೆ ಕೊಡಿ ಅಂತಂತ ಕೇಳ್ತಿದಾರಲ್ಲ, ದ ಆರ್ಗ್ಯುಮೆಂಟಲ್ಲೇ ಸ್ವಲ್ಪ ಬೇಸಿಲ್ಲ ಅಂತ ಅನ್ಸುತ್ತಲ್ವ ಅಂತ.
ನಾನು ಅದನ್ನೇ ಹೇಳ್ತೀನಿ. ಈಗ ನೋಡಿ, ಆರೋಪಗಳ ಬಗ್ಗೆ ಮಾತಾಡಿದ್ರೆ ನೀವು ನೋಡಿ, ದಾಖಲೆಗಳಿಲ್ಲದೆ ನಾವು Siddaramaiah ನವ್ರನ್ನ ಲೆಸ್ ಕರಪ್ಟ್ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಇಲ್ಲ, ದಾಖಲೆಗಳು ಇಟ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದು ಡಿಫಮೇಟ್ರಿಗೆ ಇದಾಗುತ್ತೆ. At a same ಶಿವ್ ಶಿವ್ ಶಿವಕುಮಾರ್ಗೆ ಮೇಲೆ ಆರೋಪಗಳಿದ್ದರೂ ಕೂಡ ಕೆಲವು ಆರೋಪಗಳು ಡಿಸ್ಚಾರ್ಜ್ ಆಗಿದೆ, ಆರೋಪ ಮುಕ್ತಗೊಂಡಿದ್ದಾರೆ ಅವರು.
Sir, between the ಸಿ
ಅದನ್ನು ನಾವು ಗಮನದಲ್ಲಿಟ್ಕೋಬೇಕು. ಶಿವಕುಮಾರು ಒಕ್ಕಲಿಗರ ನಾಯಕರಾಗಿ ಬೆಳೆಯೋದ್ರ ಜೊತೆಗೆ ಒಂದು ಯಾರಿಗೆ ಯಾರಿಗೆ ಆದರೂ ಕೂಡ ಒಂದು ಜಾತಿಯ ಬೆಂಬಲ ಬೇಕು. ರಾಜಕಾರಣದಲ್ಲಿ ಬೆಳಿಬೇಕು ಅಂದ್ರೆ ಒಂದು ಜಾತಿ ಬೆಂಬಲ ಬೇಕು. ಈಗ Siddaramaiah ನವರು ಕೂಡ ನೀವು ಒ ಬಿ ಸಿ ಲೀಡರ್ ಅಂದರೂ ಕೂಡ ಸಾಲಿಡಾಗಿ ಅವರು ಕುರುವ ಅವರ ಸ್ವ ಜಾತಿಯ ಜನ ಸಾಲಿಡಾಗಿ ಅವ್ರ ಜೊತೆಗಿದ್ದಾರೆ. ಹಂಗೆ ಇವ್ರಿಗೂ ಕೂಡ ಒಂದು ಜಾತಿ ಬೆಂಬಲ ಬೇಕಾಗತ್ತೆ. ಆದರೆ ತನ್ನ ಜಾತಿಯ ಬೆಂಬಲದ ಬೆಂಬಲದಿಂದ ಬೆಳೆಯೋದ್ರ ಜೊತೆ ಜೊತೆಗೆ ಬೇರೆ ಜಾತಿಗಳನ್ನು ಕೂಡ ವಿಶ್ವಾಸಕ್ಕೆ ತಗೋಬೇಕಾಗತ್ತೆ. ಬೇರೆ ಜಾತಿಗಳನ್ನ, ಯಾಕೆಂದರೆ ರಾಜಕಾರಣದಲ್ಲಿ ರಾಜಕಾರಣವನ್ನು ಒಂದು ಜಾತಿ ನಂಬ್ಕೊಂಡು ರಾಜಕಾರಣ ಮಾಡೋಕ್ಕಾಗಲ್ಲ. ಬೇರೆ ಬೇರೆ ಜಾತಿ ಬೇಕು, ಬೇರೆ ಬೇರೆ ಜಾತಿಯ ಶಾಸಕರು ಬೇಕು. ಅದನ್ನು ಡಿ ಕೆ ಶಿವಕುಮಾರ್ ಮಾಡಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದು ಅಲ್ಲ, ಇನ್ನೂ ಟೈಮ್ ಇದೆ ಡಿ ಕೆ ಶಿವಕುಮಾರ್ಗೆ.
ಅದ್ರಲ್ಲಿ ಫೇಲ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ ಡಿ ಕೆ ಶಿವಕುಮಾರ್?
ತಮ್ಮ ನೋಡಿ, ಡಿ ಕೆ ಶಿವಕುಮಾರ್ ಬಗ್ಗೆ ನಾನು ಕೇಳಿರೋದು ಅವ್ರು ತಪ್ಪು ತಿಳ್ಕೊಂಡ್ರು
ಈಗ ಫಾರ್ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ D K Shivakumar is a liberal, ಹ್ಞೂ ಜಾತಿ ವಿಷಯದಲ್ಲಿ ಇರ್ಬೋದು, ದುಡ್ಡಿನ ವಿಷಯದಲ್ಲಿ ಇರ್ಬೋದು, ಬೇರೆ ಈಗ ಏನು ಸೋಷಿಯಲಿ ಮಿಂಗಲ್ ಆಗೋ ದೃಷ್ಟಿಯಲ್ಲಿ ಇರ್ಬೋದು, ಪೊಲಿಟಿಕಲಿ ಏನೋ ನಾವು ಬೇರೆಯವ್ರ ಜೊತೆಗೆ ಒಡನಾಡೋ ದೃಷ್ಟಿಯಲ್ಲಿ ಇರ್ಬೋದು, ಅವ್ರು ಹಂಗೆ ಫ್ಲೆಕ್ಸಿಬಲ್ ಅಂತನೋ ಲಿಬ್ರಲ್ ಅಂತನೋ ಅನ್ನುವಂಥ ಒಂದು ವ್ಯಾಖ್ಯಾನ ರಾಜ್ಯದಲ್ಲಿ ಇದೆಯಾ?
ಇಲ್ಲ, ನಾನು ಅದನ್ನೇ ಹೇಳಕ್ಕೆ ಹೊರಟಿದ್ದು.
ಹ್ಞೂ
ಆ ರೀತಿಯ ಒಂದು ನಾಯಕತ್ವದ ಗುಣವನ್ನು ಡಿ ಕೆ ಶಿವಕುಮಾರ್ ಬಳಸ್ಕೋಬೇಕು. ಅದಕ್ಕಿನ್ನೂ ಅವಕಾಶ ಇದೆ.
ಅಲ್ಲಲ್ಲ, ಅನ್ನೋ ನೋ ಅಟ್ಲೀಸ್ಟ್ ಅಲ್ಲಲ್ಲ at least two thousand twenty third after the result ಅಲ್ಲಿಂದ ಇಲ್ಲಿವರೆಗೆ ಎರಡು ವರ್ಷದವರೆಗೇನಾದರೂ ಕೂಡ ಆ ಥರದ ವ್ಯಕ್ತಿತ್ವವನ್ನು ಬಳಸ್ ಬಳಸ್ಕೊಳ್ಳಿಕ್ಕೆ ಅವ್ರು ಏನು ಪ್ರಯತ್ನವನ್ನು ಮಾಡಿದ್ದಾರೆ?
ಅಲ್ಲಲ್ಲ, ಇನ್ನೂ ನೋಡಿ, ಶಿವಕುಮಾರ್ ವಯಸ್ಸಿಗೆ ಅರವತ್ತೆರಡು ವರ್ಷ, ಇನ್ನೂ ಹದಿನೈದು ವರ್ಷ ಅವ್ರು ರಾಜಕಾರಣ ಮಾಡ್ಬೋದು ಅಲ್ವಾ?
ಹೌದು,
ಟೈಮ್ ಇದೆ ಇನ್ನು. ಆ ನಿಟ್ಟಿನಲ್ಲಿ ಅವ್ರು ಆಲೋಚನೆ ಮಾಡೋದು ಒಳ್ಳೆಯದು. ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ವರ್ತನೆಯನ್ನು ತಿದ್ಕೊಳ್ಳೋವಂಥ ಕೆಲಸವನ್ನು ಮಾಡಬೇಕು. ಭಾಳ ಜನ ನನ್ನ ಹತ್ರ ಹೇಳ್ತಾರೆ, ಶಿವಕುಮಾರ್ ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಶಿವಕುಮಾರ್ ಮಾತಾಡೋ ದಾಟಿ ಸರಿ ಇಲ್ಲ
ಹ್ಞೂ ಹಿಂಗಂತಾರೆ ಅಂತ
ಅಂತಾರೆ. ಇಂಥದನ್ನೆಲ್ಲ ಒಬ್ಬ ವ್ಯಕ್ತಿ ಮೇಲ್ ಹೋಗ್ತಾ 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 ರಾಜಕೀಯವಾಗಿ ಮೇಲೆ ಹೋಗ್ತಾ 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 ಹಂಬಲ್ ಆಗಬೇಕು. ಹಂಬಲಾದಾಗ ಜನ ಹೆಚ್ಚು ಇಷ್ಟಪಡ್ತಾರೆ. ಮನಮೋಹನ್ ಸಿಂಗ್ ಯಾಕೆ ಜನ ಇಷ್ಟಪಟ್ಟರು ಅಂದರೆ, ಮನಮೋಹನ್ ಸಿಂಗ್ ಸತ್ತ ಮೇಲೆ ಮನಮೋಹನ್ ಸಿಂಗ್ ಬೆಲೆ ಗೊತ್ತಾಗ್ತಾ ಇದೆ ನಮಗೆ. ಮನಮೋಹನ್ ಸಿಂಗ್ ಯಾಕೆ ಜನ ಇಷ್ಟಪಟ್ಟರು ಅಂದರೆ, ಅವರು ಅತ್ಯಂತ ಹಂಬಲ್ ಆಗಿದ್ರು. ಅವರು ದೇಶದ ಪ್ರಧಾನಿಯಾಗಿ ತಹಶೀಲ್ದಾರ್ನ ಮಾತಾಡ್ಸೋಕ್ಕಾಗ್ತಿರ್ಲಿಲ್ಲ ನೀವು. ಪ್ರಧಾನಮಂತ್ರಿ ತಹಶೀಲ್ದಾರ್ಗಿಂತ ಹಂಬಲ್ ಆಗಿದ್ರು, ಅಸಿಸ್ಟೆಂಟ್ ಕಮಿಷನರ್ ಡಿ ಸಿಗಳಿಗಿಂತ ಹಂಬಲ್ ಆಗಿದ್ರು ಮನಮೋಹನ್ ಸಿಂಗ್. ಅದಕ್ಕೆ ಅವ್ರು ದೊಡ್ಡವರಾದರು. ಬೇರೆ ಬೇರೆ ನಾಯಕರು ತಗೊಳ್ಳಿ ನೀವು, ಹಂಬಲ್ ಆಗಿರೋಷ್ಟು ಮೇಲೆ ಹೋಗ್ತಾರೆ. ಹಂಬಲ್ನೆಸ್ ಬೆಳೆಸ್ಕೋಬೇಕು. ಇದು ನಾನು ಸಾರ್ವಜನಿಕವಾಗಿ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಕೇಳಿರೋ ಮಾತು. ಇನ್ನೂ ಟೈಮ್ ಇದೆ, ತಿದ್ಕೋಬೋದು ಅವರು, ಸಾಕಷ್ಟು ಅವಕಾಶಗಳಿವೆ.
ಓಕೆ, ನಿಮ್ಮ ಒಟ್
ಒಬ್ಬ ಜನನಾಯಕನಾಗಿ ಬೆಳೆಯೋದಕ್ಕೆ ಅವಕಾಶಗಳು ಬೇಜಾನ್ ಅವಕಾಶಗಳಿವೆ.
ನೀವು ಹೇಳಿದಾಗ ಇನ್ನೂ ಹದಿನೈದು ವರ್ಷದ ರಾಜಕಾರಣ ಇದೆ.
ಹ್ಞೂ
ಓಕೆ, ನೀವು ಹೇಳಿದ್ರಲ್ಲಿ ಎರಡು ಅಂಶವನ್ನು ತಗೋಬೋದು ಅಂತ ಅನಿಸ್ತಿದೆ. ಒಂದು, ಅವರು Siddaramaiah ಜೊತೆಗೆ ಸಂಘರ್ಷಕ್ಕಿಳಿಲಿಕ್ಕೆ ಸಿದ್ಧ ಇಲ್ಲ. ಎರಡನೇದು ಅವ್ರಿಗೆ ಟೈಮ್ ಇದೆ.
ಕಾಯ್ತಾರೆ ಕಾಯ್ತಾರೆ ಕಾಯೋ ಕಾಯೋ ಸುಳಿವನ್ನು ಅವರೇ ಕೊಟ್ಟಿದ್ದಾರೆ.
ಹಾಂ, ಓಕೆ ಓಕೆ ನನ್ನ ಮುಂದಿನ ಪ್ರಶ್ನೆಗೆ ಹೋಗ್ಬಿಡ್ತೀನಿ ಈಗ.
ಅಲ್ಲ, ಕಾಯೋ ಸುಳಿವನ್ನು ಅವರೇ ಕೊಟ್ಟಿದ್ದಾರೆ.
ಹಾಂ, ಅದೇ ಅದೇ ಅನಿವಾರ್ಯವಾಗಿ
ಹಾಂ, ಪಕ್ಷ ನನಗೆ ಬೇರೆ ಜವಾಬ್ದಾರಿನ ಕೊಟ್ಟಿದೆ, ಆ ಜವಾಬ್ದಾರಿ ನೀವು ನಿರ್ವಹಿಸ್ತೀನಿ ಅಂತ ಪಕ್ಷ ಸಂಘಟನೆ ಮಾಡ್ತಾರೆ ಅವರು.
ಅದೇ ಅದೇ ಕೆಲವೇ ದ
ನಿಮಗೆ ಆ ಪಕ್ಷ ಸಂಘಟನೆ ಮಾಡೋ ಇದು ಚ ಇದಿದೆಯಲ್ಲ, ಚಾಕಚಕ್ಯತೆ ಇದೆಯಲ್ಲ ಶಿವಕುಮಾರ್ಗೆ, Siddaramaiah ನವ್ರಿಗೆ ಅದಿಲ್ಲ. ನೀವು Siddaramaiah ನವ್ರು ಗ್ರಾಸ್ ರೂಟ್ ಲೆವೆಲ್ಗೆ ಇಳಿಯೋಕ್ಕಾಗಲ್ಲ, ಶಿವ ಶಿವಕುಮಾರ್ ಹೇಳ್ತಾರೆ.
ಹ್ಞೂ
ಅದು ಅಡ್ವಾಂಟೇಜ್ ಶಿವಕುಮಾರ್ಗೆ. ಹಾಗಾಗಿ ಅವರು ಇನ್ನೂ ಜನನಾಯಕನಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ. ಅಂದರೆ ಹಂಬಲ್ನೆಸ್ ಮೈಗೂಡಿಸ್ಕೋಬೇಕು.
ಓಕೆ, ನೆಕ್ಸ್ಟ್ ಪ್ರಶ್ನೆ. ಇವರು Siddaramaiah ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ದೆಹಲಿಗೆ ಹೋಗಿದ್ರು, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅಂತ ಸಮಯ ಕೇಳಿದರು. ಆದರೆ ರಾಹುಲ್ ಗಾಂಧಿ ಇಬ್ರಿಗೂ ಕೈ ಸಿಗಲಿಲ್ಲ. ಯಾಕೆ?
ನೋಡಿ ಏನಾಗಿದೆ ಈಗ, ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಕಡೆ ಶಿವಕುಮಾರು, ಇನ್ನೊಂದು ಕಡೆ Siddaramaiah.
ಹ್ಞೂ
ಕನ್ನಡದಲ್ಲಿ ಒಂದು ಇದು ಹೇಳ್ತಾರೆ, ಪ್ರಾವರ್ಬ್ ಹೇಳ್ತಾರೆ, ಗಾದೆ ಅಂತ ಅಂತೀರ ಏನಂತೀರ ನೀವು ಹೇಳಿ, ಇತ್ತ ದರಿ ಅತ್ತ ಪುಲಿ ಅಂತ.
ಹ್ಞೂ
ಈ ಕಡೆ ಹುಲಿ, ಆ ಕಡೆ ದರಿ ಅಂತ. ಯಾವ ಕಡೆ ಹೋಗ್ಬೇಕು ಕಾಂಗ್ರೆಸ್ ಹೈಕಮಾಂಡ್? ಇಬ್ರಿಗೂ ಸಿಗದೆ ಇರೋದು, ಇಬ್ರಿಗೂ ಸಿಕ್ಕಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಗ್ತಾಯಿತ್ತು. ಯಾವ ತೀರ್ಮಾನ ಯಾರ ಕಡೆಗೆ ಹೋಗ್ಬೇಕು ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತ ಗೊತ್ತಾಗ್ತಿರಲಿಲ್ಲ. ಭಾಳ ಇದಾಗ್ತಿತ್ತು ಅದು. ಏನು ಒಂದು ಏನಂತೀರಿ, ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಏನು ಮಾಡಲಾಗದ ಅಸಹಾಯಕ ಸ್ಥಿತಿಗೆ ಹೋಗ್ತಿತ್ತು ಕಾಂಗ್ರೆಸ್ ಹೈಕಮಾಂಡು. ಈಗೇನಾಗಿದೆ, ಇಬ್ರಿಗೂ ರಾಹುಲ್ ಗಾಂಧಿ ಸಿಗದೇ ಇರೋದ್ರ ಮೂಲಕ, ರಾಹುಲ್ ಗಾಂಧಿ ಭೇಟಿ ಆಗದೇ ಇರೋದ್ರ ಮೂಲಕ ಒಂದು ಜಾಣ್ಮೆಯ ನಡೆಯನ್ನು ಇಟ್ಟಿದ್ದಾರೆ. ರಾಜಕೀಯವಾಗಿ ಜಾಣ್ಮೆಯನ್ನು ಪ್ರದರ್ಶನ ಮಾಡಿದ್ದಾರೆ ಅವರು.
ಆದರೆ ಓಕೆ, ಆದರೆ ಸಮಸ್ಯೆ ನೋಡಿ ಏನಾಗಿದೆ ಈಗ, ಬೇರೆ ಬೇರೆ ಥರದ ಏನೇನೋ ಚರ್ಚೆಗಳು ಶುರುವಾಗಿದ್ದಾವೆ, ಅನವಶ್ಯಕ ಗೊಂದಲಗಳು, ರಾಜಕೀಯವಾದಂಥ ಅನಿಶ್ಚಿತತೆ. ಇಂಥ ಏನೋ ಸೂಕ್ಷ್ಮ ಸಂದರ್ಭದಲ್ಲಿ ಅಥವಾ ಸಂಕೀರ್ಣ ಸಂದರ್ಭದಲ್ಲೇ ತನ್ನ ಹೈಕಮಾಂಡ್ ತನ್ನ ಪಾತ್ರ ಏನು, ತನ್ನ ಮಹತ್ವ ಏನು ಅಂತ ಹೇಳ್ಬೇಕಾಗಿರುವಂಥದ್ದು.
ಅಲ್ಲ, ಈಗ ಈಗ ಈಗ
ಅಲ್ಲ, ನೀವು ಜಾಣ್ಮೆ ಅಂದ್ರಲ್ಲ, ಇದ್ರಲ್ಲಿ ಹೈಕಮಾಂಡ್ ನಾವು ಒಣಗೇಳಿತನೂ ಅಂತ ಅನ್ನಿಸ್ತದೆ.
ಖಂಡಿತವಾಗಿ ಜಾಣ್ಮೆನೇ ಇದು. ಇಲ್ಲ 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 ಖಂಡಿತವಾಗಿ ಜಾಣ್ಮೆ ಇದು.
ಹ್ಞೂ ಹ್ಞೂ
ಒಣಗೇಡಿತನ ಅಂತ ನಾವು ಭಾವಿಸ್ಬೇಕಾದ್ದಿಲ್ಲ. ಯಾಕೆಂದರೆ ಈಗ ನಿಮಗೆ Siddaramaiah ನವ್ರಿಗೆ ನೀವು ಸೀಟ್ ಬಿಡಿ ಅಂತ ಹೇಳೋಕ್ಕಾಗತ್ತಾ? ಕಷ್ಟ.
ಡಿ ಕೆ ಶಿವಕುಮಾರ್ ಕೊಡೋಕ್ಕಾಗಲ್ಲ.
ಶಿವಕುಮಾರ್ಗೆ ನೀವು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳೋಕ್ಕಾಗತ್ತಾ? ಕಷ್ಟ. ಹಾಗಾಗಿ ರಾಹುಲ್ ಗಾಂಧಿ ಭಾಳ ಉದ್ದೇಶಪೂರ್ವಕವಾಗಿ ಇಬ್ಬರನ್ನೂ ಅವಾಯ್ಡ್ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಅವಾಯ್ಡ್ ಮಾಡಿದ್ದಾರೆ ಮತ್ತು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ.
ಓಕೆ, ಹ್ಞೂ
ಒಂದು ನಿಜವಾಗ್ಲೂ ಅವರು ರಾಜಕೀಯ ಜಾಣ್ಮೆಯನ್ನು ಪ್ರದರ್ಶನ ಮಾಡಿದ್ದಾರೆ.
ಓಕೆ, ಕಡೆ ಪ್ರಶ್ನೆ. ಇದರಿಂದ ಈಗ Siddaramaiah ಹಾಗೆ ಹೇಳಿದ್ರು, ಡಿ ಕೆ ಶಿವಕುಮಾರ್ ನಾನು ವೆಯ್ಟ್ ಮಾಡ್ತೀನಿ ಇನ್ನೂ ಮೆಸೇಜನ್ನು ಕೊಟ್ಟಿದ್ದಾರೆ, ರಾಹುಲ್ ಗಾಂಧಿ ಇಬ್ರಿಗೂ ಸಿಕ್ಕಿಲ್ಲ. ಈ ಈ ಎಲ್ಲ ಬೆಳವಣಿಗೆಗಳು ಇನ್ನೊಂದಷ್ಟು ಬೆಳವಣಿಗೆಗಳಿಗೆ ಮುನ್ನುಡಿ. ಸೊ ನಿಮ್ಮ ಪ್ರಕಾರ ಏನಾಗ್ಬೋದು ಅಂತ ಅನ್ಸುತ್ತೆ?
ಸದ್ಯಕ್ಕಂತೂ ಯಥಾಸ್ಥಿತಿ ಮುಂದುವರಿಯುತ್ತೆ, ಏನೂ ಬದಲಾವಣೆಗಳಾಗಲ್ಲ ಸದ್ಯಕ್ಕೆ.
ಹ್ಞೂ
ಬಿಹಾರದ ಎಲೆಕ್ಷನ್ನು ನವಂಬರ್ ಡಿಸೆಂಬರ್ಲಿ ಬಿಹಾರ್ ಎಲೆಕ್ಷನ್ ನಡೆಯುತ್ತೆ. ಅಕ್ಟೋಬರ್ ನವಂಬರ್ಲಿ ನಡೀಬೋದು ಅಥವಾ ನವಂಬರ್ ಡಿಸೆಂಬರಲ್ಲಿ ರಿಸಲ್ಟ್ ಬರುತ್ತೆ.
ಹೌದು.
ಡಿಸೆಂಬರ್ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರಬೇಕು ಬಿಹಾರ್ ಎಲೆಕ್ಷನ್ಸ್.
ಅದಾದಮೇಲೆ ಏನು ಇದು ಸ್ವ ಯಾವ ಸ್ವರೂಪ ತಗೊಳ್ತೆ ನೋಡಬೇಕು.
ನಂಗೆ ಇನ್ನೊಂದು ಕ್ಯೂರಿಯಾಸಿಟಿ, ಈಗ Siddaramaiah ಅವರು ಹೇಳಿದ್ರು ನಾನೇ ಐದು ವರ್ಷ ಸಿ ಎಂ ಅಂತ, ನೀವು ಹೇಳಿದ್ರಿ ಆ ಮಾತನ್ನ, ಆ ಮುಖಾಂತರ ಹೈಕಮಾಂಡ್ಗೆ ಜೊತೆ ಸಂಘರ್ಷಕ್ಕೆ ಇಳಿದ್ಬಿಟ್ರು Siddaramaiah ಅಂತ.
ಹೇಳಿ ಸರ್.
ಈಗ ಇಕ್ಕಟ್ಟಿಗೆ ಸಿಲುಕಿದೆ, ಬಿಹಾರ್ ಚುನಾವಣೆ ಮುಂದೆ ಇದೆ, ಹಂಗಾಗಿ ಹೈಕಮಾಂಡ್ ಸುಮ್ಮನೆ ಇರ್ಬೋದು, ನೀವು ಹೇಳಿದಂಗೆ ಜಾಣ್ಮೆಯನ್ನು ಇದು ಜಾಣ ನಡೆ ಇರ್ಬೋದು. ಬಿಹಾರ್ ಚುನಾವಣೆ ನಂತರ ಈಗೇನು ಡಿ ಕೆ ಇದು Siddaramaiah ಅವರು ಈ ಈ ಈ ಕಾಯನ್ನು ಹಾಕಿದಾರಲ್ಲ, ಇದು ಇವ್ರಿಗೇನಾದ್ರು ತಿರುಗುಬಾಣ ಆಗುವಂಥ ಸಾಧ್ಯತೆ ಇದೆಯಾ?
ನೋಡಿ, ನಾನು ಪದೇ ಪದೇ ಈ ಮಾತನ್ನು ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವೀರೇಂದ್ರ ಪಾಟೀಲ್ ನಾಯಕತ್ವದಲ್ಲಿ ಕರ್ನಾಟಕದ ವಿಧಾನಸಭೆ ಚುನಾವಣೆ ನಡೀತು. ವೀರೇಂದ್ರ ಪಾಟೀಲ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. ಒಂದೇ ವರ್ಷದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವ್ರಿಗೆ ಪಾರ್ಶ್ವವಾಯು ಆಗುತ್ತೆ, ಪೆರಲೈಸ್ ಆಗ್ತದೆ. ಪೆರಲೈಸ್ ಆದಾಗ ರಾಜೀವ್ ಗಾಂಧಿ ಬೆಂಗಳೂರಿಗೆ ಬರ್ತಾರೆ. ವೀರೇಂದ್ರ ಪಾಟೀಲ್ ನೋಡಿ ವಾಪಸ್ ಹೋಗ್ಬೇಕಾದ್ರೆ ಏರ್ಪೋರ್ಟಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ವಿ ಅಂತ ಹೇಳ್ತಾರೆ.
ಬದಲಿಸಿದೀವಿ ಅಂತ
ಬದಲಿಸ್ತೀವಿ, ವಜಾ ಮಾಡಿದ್ವಿ, ಬದಲಿಸಿದ್ವಿ ಅಂತ ಹೇಳ್ತಾರೆ. ಹೊಸ ಮುಖ್ಯಮಂತ್ರಿ ಬರ್ತಾರೆ ಕರ್ನಾಟಕಕ್ಕೆ ಅಂತ ಅನೌನ್ಸ್ ಮಾಡಿ ಹೋಗ್ತಾರೆ. ನೋಡಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಹತ್ಯೆಯ ನಂತರ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ನಾನ್ನೂರ ಹದಿನೈದಕ್ಕೂ ಹೆಚ್ಚು ನಾನ್ನೂರ ಹದಿನೈದು ಸ್ಥಾನಗಳನ್ನ ತಗೊಂಡಿತ್ತು ಪಾರ್ಲಿಮೆಂಟಲ್ಲಿ. ಆಗ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಸಾರಿ ರಾಜೀವ್ ಗಾಂಧಿ ಭಾಳ ಪವರ್ಫುಲ್ ಆಗಿದ್ದರು. ಅನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ನೂರ ತೊಂಬತ್ತೇಳು ಸ್ಥಾನಕ್ಕೆ ಇಳಿಯುತ್ತೆ ಕಾಂಗ್ರೆಸ್. ಆದರೂ ಕಾಂಗ್ರೆಸ್ ಹೈಕಮಾಂಡು ಭಾಳ ಸ್ಟ್ರಾಂಗ್ ಇರುತ್ತೆ. ರಾಜೀವ್ ಗಾಂಧಿ ತನ್ನ ತಮ್ಮ ಇದನ್ನು ಪ್ರದರ್ಶನ ಮಾಡ್ತಾರೆ. ಏನು ಏನಂತೀರಿ ಅದನ್ನು, ನಾಯಕತ್ವದ ಇದನ್ನು ದೃಢ ದೃಢ ನಾಯಕತ್ವದ ಇದನ್ನು ಪ್ರದರ್ಶನ ಮಾಡ್ತಾರೆ, ವಜಾ ಮಾಡ್ತಾರೆ.
ಗುಣವನ್ನು
ಬಟ್ ಈಗ ಹಂಗಿದೆಯಾ ಕಾಂಗ್ರೆಸ್ ಹೈಕಮಾಂಡ್ ಪರಿಸ್ಥಿತಿ? ಕಾಂಗ್ರೆಸ್ ಹೈಕಮಾಂಡ್ ಕನ್ಫ್ರಂಟೇಷನ್ಗೆ ಹೋಗುತ್ತಾ? ಅದು ಸಾಧ್ಯ ಅಂತ ಅನಿಸುತ್ತಾ ನಿಮಗೆ? ರಾಹುಲ್ ಗಾಂಧಿಯವ್ರು ನೋಡಿದ್ರೆ, ಸೋನಿಯಾ ಗಾಂಧಿಯವ್ರು ನೋಡಿದ್ರೆ, ಪ್ರಿಯಾಂಕಾ ಗಾಂಧಿಯವ್ರು ನೋಡಿದ್ರೆ
ಎಲ್ಲಕ್ಕಿಂತ ಹೆಚ್ಚಾಗಿ ಈಗಿರುವ ಕಾಂಗ್ರೆಸ್ ಪರಿಸ್ಥಿತಿ ನೋಡಿದ್ರೆ
ನೋಡಿದ್ರೆ ಅನಿಸುತ್ತಾ ನಿಮಗೆ ಕನ್ಫ್ರಂಟೇಷನ್ಗೆ ಹೋಗ್ತಾರೆ ಅಂತ? ಹಾಗಾಗಿ ಸದ್ಯಕ್ಕೆ Siddaramaiah ಸೇಫ್ ಅಂತ ನಾನು ಕಂಡಿದ್ದೀನಿ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ ಒಂದು ಗಾದೆ ಮಾತಿದೆಯಲ್ಲ, ಆ ಗಾದೆ ಮಾತಂತ ಸದ್ಯಕ್ಕೆ Siddaramaiah ಪಾರಾಗಿದ್ದಾರೆ.
Thank you ವೀಕ್ಷಕರೇ. ಇಷ್ಟೊತ್ತು ನಾಲ್ಕೈದು ಪ್ರಶ್ನೆಗಳನ್ನು ನಾನು ಇಟ್ಕೊಂಡು ವಿಚಾರಣೆ ಇದು ಮಾತುಕತೆಯನ್ನು ನಡೆಸ್ತೇವೆ ಹೊನಕೆರೆ ನಂಜುಂಡೇಗೌಡರ ಜೊತೆಗೆ. ಇನ್ನು ಮುಂದೆ ನಿಮಗೆ ಅಭಿಪ್ರಾಯಕ್ಕೆ ಬಿಡ್ತೀನಿ. ಚರ್ಚೆ ಹೇಗಿತ್ತು, ನಿಮ್ಮ ಪ್ರಕಾರ Siddaramaiah ಸೇರಿದದ್ದು ಏಕೆ, ಅಥವಾ ಡಿ ಕೆ ಶಿವಕುಮಾರ್ ಮುಂದಿನ ನಡೆಯೇನು, ಹೈಕಮಾಂಡ್ ನಡೆಯೇನು, ಇದೆಲ್ಲವನ್ನು ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.